ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 35. ಲೇಖಕರು ಕೈಸರ್ ಜಹಾ. ಆರ್ಯನ್ ಅಶ್ವಿನಿಯೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಾ, ಏನು ಅಶ್ವಿನಿ ಇವತ್ತು ಅಷ್ಟೊಂದು ಬೆಳಗ್ಗೆ ಹೋಗಿದ್ದೀಯಾ? ಕಾಲೇಜಿನಲ್ಲಿ ಇದ್ದೀಯಾ ತಾನೇ? ಏನೋ ತುಂಬ ಗಾಡಿ ಸೌಂಡ್ ಬರ್ತಿದೆ ಎಂದು ಕೇಳಿದಾಗ ಅವನ ಪ್ರಶ್ನೆಗೆ ಗಾಬರಿಗೆ ಬೆವರುವಳು. ಕಾಲೇಜಿನಲ್ಲಿದ್ದೀನಣ್ಣ, ತಿಂಡಿ ತಿನ್ನೋಣ ಅಂತ ಫ್ರೆಂಡ್ಸ್ ಎಲ್ಲ ಕ್ಯಾಂಟೀನ್ ಹತ್ತಿರ ಇದ್ದೀವಿ ಎಂದು ಹೇಳುವಳು. ಸರಿ ಎಂದು ಕಾಲ್ ಕಟ್ ಮಾಡುವನು. ಅಶ್ವಿನಿಗೆ ತಾನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ, ಈಗ ಇಲ್ಲಿಂದ ವಾಪಸ್ ಹೇಗೆ ಹೋಗುವುದೆಂದು ಯೋಚಿಸುವಳು. ಅಶ್ವಿನಿ ಬಸ್ ಹತ್ತಿದಾಗ ಚಿರಂತ್ ತಾನು ಅಲ್ಲಿಂದ ಹತ್ತುವುದಿಲ್ಲ, ಮಧ್ಯಮಾರ್ಗದಿಂದ ಹತ್ತುತ್ತೇನೆ ಎಂದು ಹೇಳಿರುವನು. ಈಗ ತಾನು ಹೋಗಲಿಲ್ಲ ಎಂದರೆ ಚಿರಂತ್ ಕೋಪಗೊಳ್ಳುತ್ತಾನೆ, ಹೋದರೆ ಕಾವ್ಯ ಎಲ್ಲರಿಗೂ ಹೇಳುತ್ತಾಳೆ, ಏನು ಮಾಡಲಿ ಎಂದು ಯೋಚಿಸಿದಳು. ಬೆಂಗಳೂರಿಗೆ ಹೋಗುತ್ತಿದ್ದ ಬಸ್ ಪ್ರಯಾಣಿಕರನ್ನು ಹತ್ತಿಸಿಕೊಳ್ಳಲು ನಿಲ್ಲಿಸಿದಾಗ ಅಲ್ಲಿಯೇ ಇಳಿದು ವಾಪಸ್ ಹೋಗುವುದೇ ಸರಿ ಎಂದು ಚಿರಂತ್ಗೆ ಕಾಲ್ ಮಾಡಿ, ಚಿರಂತ್ ಅಪ್ಪನಿಗೆ ತುಂಬ ಹುಷಾರಿಲ್ಲವಂತೆ, ಅದಕ್ಕೆ ನಾನು ವಾಪಸ್ ಹೋಗುತ್ತಿದ್ದೀನಿ, ಪ್ಲೀಸ್ ಕೋಪ ಮಾಡಿಕೊಳ್ಳಬೇಡಿ ಎಂದು ಹೇಳುವಳು. ಅವಳ ಮಾತುಗಳನ್ನು ಕೇಳಿ ಹಲ್ಲನ್ನು ಕಚ್ಚಿಕೊಂಡವನು ಮುಷ್ಟಿ ಬಿಗಿ ಮಾಡಿ ಬಂದ ಕೋಪವನ್ನು ತಡೆದುಕೊಂಡವನು, ಹೇಗೂ ಇವತ್ತು ಬರೋಕೆ ರೆಡಿಯಾಗಿದ್ದಾಳೆ, ಈಗಲೇ ಇವರ ಅಪ್ಪನಿಗೇ ಎಂದುಕೊಂಡವನು, ಸರಿ ಚಿನ್ನು ನೀನು ಹೋಗು ಎಂದು ಹೇಳಿ ಕಾಲ್ ಕಟ್ ಮಾಡುವನು. ಬೇರೆ ಬಸ್ ಹಿಡಿದ ಅಶ್ವಿನಿ ಅಲ್ಲಿಂದ ಸೀದಾ ಮೈಸೂರಿಗೆ ಬಂದವಳು ತನ್ನ ಕಾಲೇಜಿಗೆ ಹೋಗುವಳು. ಆರ್ಯನ್ ತಾನಾಗಿಯೇ ಕಾವ್ಯಾಳಿಗೆ ಸೇಬನ್ನು ಕೊಯ್ದು ತಿನ್ನುವುದಕ್ಕೆ ನೀಡುವನು. ಇಬ್ಬರೂ ಸ್ವಲ್ಪ ಸಮಯ ಮೌನವಾಗಿಯೇ ಇರುವರು. ಆರ್ಯನ್ ತಾನಾಗಿಯೇ, ಕಾವ್ಯ ಇಲ್ಲಿ ಎಷ್ಟು ದಿನ ಇರಬೇಕು ಅಂತ ಇದ್ದೀರಾ ಎಂದು ಕೇಳುವನು. ಒಂದು ವಾರ ಇರೋಣ ಅಂತ. ಯಾಕೆ ಮನೆಯಲ್ಲಿ ಆಂಟಿಗೆ ಕೆಲಸ ಮಾಡೋಕೆ ತೊಂದರೆ ಆಗುತ್ತಿದೆಯಾ ಎಂದು ಕೇಳಿದಾಗ, ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಹೀಗೆ ಕೇಳಿದೆ ಅಷ್ಟೇ. ನಿನ್ನೆ ನಾನು ಬಿಸ್ನೆಸ್ ವಿಷಯ ಮಾತನಾಡಬಾರದಾಗಿತ್ತು, ನೀವು ಅದನ್ನೇ ಜಾಸ್ತಿ ಸ್ಟ್ರೆಸ್ ತಗೊಂಡ್ರಿ ಅನಿಸುತ್ತೆ ಎಂದು ಕೇಳುವನು. ನಾನು ಅಂದುಕೊಂಡಿದ್ದು ಸರಿಯೇ ಇದೆ, ನೀವು ಬಿಸ್ನೆಸ್ ವಿಷಯನೇ ಮಾತನಾಡುವುದಕ್ಕೆ ಬಂದಿರೋದು ಎಂದುಕೊಂಡವಳು, ಹಾಗೇನಿಲ್ಲ ಆರ್ಯನ್, ಮತ್ತೆ ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ ಎಂದು ಕೇಳುವಳು. ಏನೂ ಯೋಚನೆ ಮಾಡಿಲ್ಲ ಕಾವ್ಯ, ಅಷ್ಟೊಂದು ದುಡ್ಡು ಏನು ಮಾಡೋದು ಅಂತ ಎಂದಾಗ, ಹೋಗಲಿ ಬಿಡಿ ಆರ್ಯನ್, ಅದನ್ನೇ ಜಾಸ್ತಿ ಯೋಚನೆ ಮಾಡಬೇಡಿ, ಏನಾದರೂ ಒಂದು ದಾರಿ ಕಾಣಿಸುತ್ತೆ ಎಂದಾಗ, ಕಾವ್ಯ, ಅದು ನಿಮ್ಮ ದುಡ್ಡು, ನಿಮ್ಮ ತಂದೆಯ ದುಡ್ಡು. ನಾನು ಒಂದು ಒಳ್ಳೆಯ ಕೆಲಸ ಮಾಡಲಿ ಅಂತ ಅವರು ಪ್ರೀತಿಯಿಂದ ಕೊಟ್ಟಿದ್ದು. ಇವಾಗ ಹೀಗೆ ಆ ದುಡ್ಡು ಬೇರೆಯವರ ಪಾಲಾಯಿತು. ನಮಗೆ ಅಂತ ಏನೂ ಉಳಿದಿಲ್ಲ ಅಂತ ನಾನು ಹೇಗೆ ಎಲ್ಲರ ಬಳಿ ಹೇಳಲಿ ಕಾವ್ಯ? ಅಷ್ಟಕ್ಕೂ ಎಲ್ಲ ನನ್ನದೇ ತಪ್ಪು. ದುಡ್ಡು ಕೊಡುವ ಮುಂಚೆಯೇ ನಾನು ಪೇಪರ್ಗಳನ್ನು ಮಾಡಿಸಬೇಕಿತ್ತು. ಒಳ್ಳೆಯ ಅನಕ್ಷರಸ್ಥನ ಹಾಗೆ ದುಡ್ಡನ್ನು ನೀಡಿ ಬೇರೆಯವರಿಗೆ ಪೇಪರ್ ಮಾಡೋಕೆ ಹೇಳಿದೆ. ದುಡ್ಡು ಕೊಡುವ ಮುಂಚೆ ದೊಡ್ಡಪ್ಪನಿಗೂ ಹೇಳಿಲ್ಲ ಎಂದು ಎದ್ದವನು ತುಂಬ ಬೇಸರದಿಂದ ಹೇಳಿದ. ತಾನು ಎದ್ದವಳು, ಇರಲಿ ಬಿಡಿ, ನಮ್ಮದು ಎನ್ನುವುದು ಹೇಗೆ ಕಳೆದು ಹೋಗಿದ್ದರೂ ಅದು ನಮಗೆ ಸಿಗುತ್ತೆ, ನೋಡೋಣ. ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಬೇರೆ ಏನಾದರೂ ಯೋಚನೆ ಮಾಡೋಣ, ಅಲ್ಲಿ ತನಕ ಯಾರಿಗೂ ಏನೂ ವಿಷಯ ಹೇಳಬೇಡಿ ಎಂದು ಹೇಳುವಳು. ಅವಳ ಕಡೆ ತಿರುಗಿದವನು ಸರಿ ಎಂಬಂತೆ ಕಣ್ಣಿನಲ್ಲಿಯೇ ಹೇಳುವನು. ಅಷ್ಟರಲ್ಲಿ ಅಲ್ಲಿಗೆ ಮನೋಹರ್ ಮತ್ತು ಸಂಗೀತ ತಿಂಡಿಯೊಂದಿಗೆ ಬಂದಾಗ ಕಾವ್ಯ, ಅಮ್ಮ ನೀವು ಯಾಕೆ ಇಲ್ಲಿಗೆ ತಂದಿರಿ, ಈಗ ನಾವೇ ಕೆಳಗಡೆ ಬರ್ತಾ ಇದ್ದೆವು ಎಂದಾಗ, ನೋಡು ಕಾವ್ಯ, ನೀನು ಮೇಲೆ ಕೆಳಗಡೆ ಹತ್ತಿ ಇಳಿದು ಮತ್ತೆ ಸುಸ್ತು ಮಾಡಿಕೊಳ್ಳಬೇಡ, ಬಾ ಕುಳಿತುಕೋ ಎಂದು ಆರ್ಯನನ್ನು ಕರೆದು ಕೂರಿಸಿ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಕೇಸರಿಬಾತನ್ನು ಹಾಕಿಕೊಡುವರು. ಮನೋಹರ್ ಮತ್ತು ಸಂಗೀತ ಸಹ ಅಲ್ಲೇ ಅವರ ಜೊತೆಯೇ ಕುಳಿತು ತಿಂಡಿ ತಿನ್ನುವರು. ಮನೋಹರ್ ಮತ್ತು ಸಂಗೀತರಿಗೆ ಆರ್ಯನ್ ಕಾವ್ಯಾಳ ಮೇಲೆ ತೋರಿಸುವ ಕಾಳಜಿ ನೋಡಿ ತುಂಬ ಸಂತೋಷವಾಗುವುದು. ತಿಂಡಿ ಮುಗಿಸಿದ ಆರ್ಯನ್ ತಾನೇನು ಹೊರಡೋದೇ ಸರಿ ಎಂದು ಹೇಳಿ ಅಲ್ಲಿಂದ ಹೋಗುವನು. ಮನೋಹರ್ ಸಹ ಕೆಲಸಕ್ಕೆ ಹೊರಡುವರು. ಆರ್ಯನ್ ಮತ್ತು ಮನೋಹರ್ ಹೋದ ಸ್ವಲ್ಪ ಸಮಯದಲ್ಲಿ ಚಾಂದಿನಿ ಮತ್ತು ಪ್ರತೀಕ್ ಬರುವರು. ಸಂಗೀತರವರಿಗೆ ತಿಂಡಿ ತಿನ್ನಲು ಹೇಳಿದಾಗ ತಮ್ಮಿಬ್ಬರದು ತಿಂಡಿ ಆಗಿದೆ ಬೇಡ ಎಂದು ಹೇಳಿ ಕಾವ್ಯಾಳನ್ನು ಮಾತನಾಡಿಸಿ ಅಲ್ಲಿಂದ ಪ್ರತೀಕ್ ಹೋಗುವನು. ಸಂಗೀತರವರು ತನಗೆ ಅಡುಗೆ ಮನೆಯಲ್ಲಿ ಕೆಲಸ ಇದೆ, ನೀವಿಬ್ಬರು ಮಾತನಾಡಿ ಎಂದು ಹೇಳಿ ಹೋಗುವರು. ತಮ್ಮಿಬ್ಬರ ಆರೋಗ್ಯದ ಬಗ್ಗೆ ಮಾತನಾಡಿದ ನಂತರ ಕಾವ್ಯ ಚಾಂದಿನಿಯೊಂದಿಗೆ ಸೀಮಾ ಹೇಗಿದ್ದಾಳೆ ಎಂದು ಕೇಳುವಳು. ಅವಳಿಗೇನು ಕಾವ್ಯ, ಈಗ ಕೆಲಸಕ್ಕೆ ಬೇರೆ ಹೋಗುತ್ತಿದ್ದಾಳೆ, ಚೆನ್ನಾಗಿ ಆರಾಮಾಗಿಯೇ ಇದ್ದಾಳೆ. ಹೌದಾ, ಮತ್ತೆ ನಿಮ್ಮ ಅತ್ತೆ ಮಾವ ಹೇಗೆ ಎಂದು ಮೊದಲನೇ ಸಲ ಅವರ ಬಗ್ಗೆ ಕಾವ್ಯ ಕೇಳಿದಾಗ ಅವರು ಚೆನ್ನಾಗಿಯೇ ಇದ್ದಾರೆ, ನಾನು ಕೆಲಸ ಮಾಡಲ್ಲ ಅಂತ ನಮ್ಮ ಅತ್ತೆಗೆ ಸ್ವಲ್ಪ ಸಿಟ್ಟು. ಈಗ ಇಲ್ಲ, ನೀನೇ ಹೇಳು ಕಾವ್ಯ, 4 ಜನ ಹೆಂಗಸರು ಇದ್ದೇವೆ, ಅದರಲ್ಲಿ ನಾನು ನಮ್ಮ ಅತ್ತೆನೇ ಕೆಲಸ ಮಾಡಬೇಕು ಅಂತ ಇದೆಯಾ? ಅವರಿಬ್ಬರು ಏನೂ ಮಾಡಲ್ಲ.
ಸೀಮಾ ಮೊದಲಿನಿಂದಲೂ ಏನೂ ಮಾಡುತ್ತಾ ಇರಲಿಲ್ಲ. ಈಗ ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದಾಗಿನಿಂದ ತಿಂಡಿನೂ ತಿನ್ನಲ್ಲ, ಹಾಗೆಯೇ ಹೋಗುತ್ತಾಳೆ. ಇನ್ನು ಸರಿತಾ ಆಂಟಿ, ಅವರಿಗೆ ತಿನ್ನೋದು ಮಲಗೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಎಲ್ಲ ಅತ್ತೇನೇ ಮಾಡುತ್ತಾರೆ. ಈಗ ಕೆಲಸದವಳು ಇದ್ದಾಳೆ, ನಾನೇನು ಮಾಡಲ್ಲ. ಅತ್ತೇನು ನಾನು ಪ್ರೆಗ್ನೆಂಟ್ ಅಂತ ಏನೂ ಮಾಡೋಕು ಬಿಡಲ್ಲ ಎಂದು ಹೇಳಿದಾಗ, ಅಂದರೆ ನಿಮ್ಮ ಅತ್ತೆ ಒಳ್ಳೆಯವರೇ ಅಂತ ಹೇಳಿದಾಗ, ಅದು ಸರಿ, ನೀನೇನು ಹೀಗೆ ಕೇಳುತ್ತಿದ್ದೀಯಾ ಎಂದಾಗ, ಸುಮ್ಮನೆ ಕೇಳಿದೆ ಚಾಂದಿನಿ, ನೀನು ಅಲ್ಲಿ ಹೇಗೆ ಅಡ್ಜಸ್ಟ್ ಆಗಿದ್ದೀಯಾ? ನೀನು ಸ್ವಲ್ಪ ಕೆಲಸಗಳನ್ನು ಮಾಡಿಕೊಳ್ಳಬೇಕು. ನೀನೊಬ್ಬಳೇ ಸೊಸೆ, ನಿನ್ನ ಮೇಲೆ ಅವರಿಗೆ ತುಂಬ ಭರವಸೆ ಮತ್ತು ಪ್ರೀತಿ ಇರುತ್ತೆ. ನಮ್ಮ ಸೊಸೆ ಮನೆಯನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಾಳೆ ಅಂತ. ನೀನು ಅದನ್ನು ನಿನ್ನ ಮನೆ ಅಂತ ತಿಳಿದುಕೊಂಡು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು ಚಾಂದಿನಿ ಎಂದು ಕಾವ್ಯ ಹೇಳಿದಾಗ ನಕ್ಕವಳು ಅಲ್ಲೇ ಇದ್ದ ಸೇಬನ್ನು ತೆಗೆದುಕೊಂಡು ತಿನ್ನುತ್ತಾ, ನೋಡು ಕಾವ್ಯ, ಎಲ್ಲ ಹೇಳೋಕೆ ಅಷ್ಟೇ ಚಂದ. ಈಗ ನಿನ್ನನ್ನೇ ನೋಡು, ಮನೆ ಕೆಲಸ, ಹೊರಗಡೆ ಕೆಲಸ, ಒಳ್ಳೆ ಸೊಸೆ, ಒಳ್ಳೆಯ ಹೆಂಡತಿ ಆಗಬೇಕು ಅಂತ ಎಲ್ಲ ಕಡೆ ಕೆಲಸ ಮಾಡಿ ಇವತ್ತು ಹೇಗೆ ನಿನ್ನ ಆರೋಗ್ಯ ಹದಗೆಟ್ಟಿದೆ ಅಂತ ನೋಡು ಕಾವ್ಯ. ಈಗ ಮಾತ್ರ ನಿನಗೆ ಆ ಮನೆ ಇಷ್ಟ ಆಗಿದೆ, ಅದಕ್ಕೆ ಮಾಡುತ್ತಿದ್ದೀಯ. ಆದರೆ ನನಗೆ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಮಾಡುತ್ತಿಲ್ಲ ಎಂದು ಹೇಳಿದಾಗ, ಯಾಕೆ ಹಾಗೆ ಹೇಳುತ್ತೀಯ ಚಾಂದಿನಿ? ಕೆಲಸ ಮಾಡಿದರೆ ಮಾತ್ರ ಆರೋಗ್ಯ ಸಮಸ್ಯೆ ಬರುವುದಾ? ಹೌದು, ಅದು ನನ್ನ ಮನೆ, ನನಗೆ ಇಷ್ಟ, ಅದಕ್ಕೆ ಮಾಡುತ್ತಿದ್ದೀನಿ. ನಿನಗೆ ತಾನೇ ಯಾವ ಮನೆ ಇಷ್ಟ ಆಗಿದೆ ಹೇಳು ಎಂದಾಗ ಚಾಂದಿನಿ ಸಿಟ್ಟಾದವಳು, ಹೌದು, ನೀನು ಬೇರೆಯವರಿಗೆ ಇಷ್ಟ ಆಗಿದ್ದೀಯೋ ಇಲ್ಲವೋ ಅಂತ ನೀನು ತಿಳಿದುಕೊಳ್ಳಬೇಡ, ನಿನಗೆ ಇಷ್ಟ ಆದರೆ ಸಾಕು ಅಲ್ಲವಾ? ಅಷ್ಟಕ್ಕೂ ಆರ್ಯನ್ಗೂ ನಿಂದು ಸಮಯ ಸಂದರ್ಭಕ್ಕೆ ನಡೆದ ಮದುವೆ. ಅವರಿಗೆ ನೀನು ಇಷ್ಟ ಇದ್ದೀಯೋ ಇಲ್ಲವೋ ಅಂತ ಯಾವತ್ತಾದರೂ ತಿಳಿದುಕೊಂಡಿದ್ದೀಯಾ? ನಮ್ಮದು ಹಾಗೇನೇ ನಡೆದಿದ್ದು, ಆದರೆ ಈಗ ನೋಡು ನಾವು ಎಷ್ಟು ಸಂತೋಷವಾಗಿ ಇದ್ದೀವಿ ಎಂದು. ಅವಳ ಮಾತು ಕೇಳಿದಾಗ ಕಾವ್ಯಾಳಿಗೂ ಸಹ ಸಿಟ್ಟು ಬರುವುದು. ಮೊದಲು ಮನಸ್ಸು ಆರ್ಯನ್ಗೆ ಬಗ್ಗೆ ಸರಿ ತಪ್ಪುಗಳನ್ನು ನಿರ್ಧಾರ ಮಾಡುತ್ತಿದ್ದು, ಈಗ ಚಾಂದಿನಿಯ ಮಾತುಗಳು ಬೇರೆ. ಹಾಗಿದ್ದರೆ ನಾವ್ಯಾಕೆ ಇಬ್ಬರು ಜೊತೆನಲ್ಲೇ ಇರುತ್ತಿದ್ದೀವಿ ಎಂದು ಹೇಳಿದಾಗ ನಸುನಕ್ಕ ಚಾಂದಿನಿ ಅಣಕಿಸುವಂತೆ, ಹೌದಾ, ಮತ್ತೆ ಪ್ರೆಗ್ನೆಂಟ್ ಆಗೇ ಇಲ್ಲವಲ್ಲ ನೀನು ಎಂದು ಕೇಳಿದಾಗ ತನ್ನ ಕತ್ತನ್ನು ಎತ್ತಿ ನೋಡಿದ ಕಾವ್ಯ, ಚಾಂದಿನಿ ಮಾತು ಎಲ್ಲಿಂದನೋ ಎಲ್ಲಿಗೋ ಹೋಗುತ್ತಿದೆ ಕೋಪದಿಂದ ಕಾವ್ಯ ಹೇಳುವಳು.
ನಿನಗೆ ನಾನು ಹೇಳಿದ್ದೆನಾ ಕಾವ್ಯ, ನನ್ನ ಜೀವನದ ಬಗ್ಗೆ ಕೇಳು, ನನಗೆ ಫ್ರೀ ಟಿಪ್ಸ್ ಕೊಡು ಅಂತ? ಇಲ್ಲ ತಾನೇ? ಮೊದಲು ನಿನ್ನ ಜೀವನವನ್ನು ಸರಿಯಾಗಿಟ್ಟುಕೋ, ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು. ಗಂಡನ ಪ್ರೀತಿನೇ ಗಳಿಸಿಲ್ಲ ನೀನು. ನಾನು ಗಂಡನ ಪ್ರೀತಿಯ ಜೊತೆ ಈಗ ನನ್ನ ಅತ್ತೆ ಮಾವನಿಗೂ ನಾನು ಫೇವರಿಟ್. ನೀನು ಯಾರಿಗೆ ಫೇವರಿಟ್ ಆಗಿದೀಯಾ ಹೇಳು ಎಂದು ಕೇಳುವಳು. ಚಾಂದಿನಿಯ ಮಾತುಗಳನ್ನು ಬಾಗಿಲ ಬಳಿ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡ ಸಂಗೀತ, ಚಾಂದಿನಿ ಎಂದು ಜೋರಾಗಿ ಕೂಗಿದಾಗ ಅವರ ಕಡೆ ಇಬ್ಬರು ತಿರುಗಿ ನೋಡುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.